ಮನೆ ನಿರ್ಮಾಣಕ್ಕೆ ಸಂಬಂಧಿಸಿ ನಮ್ಮ ಎಕ್ಸ್ಪರ್ಟ್ಸ್ನಿಂದ ಸಲಹೆ ಪಡೆಯಲು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಮತ್ತು ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದ ಅಪ್ಡೇಟ್ಸ್ ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ನಿರ್ಮಾಣದ ಅನೇಕ ಪ್ರಕಾರಗಳಲ್ಲಿ ವಿವಿಧ ಬಗೆಯ ಕಾಂಕ್ರೀಟ್ ಅನ್ನ ಬಳಸಲಾಗುತ್ತೆ. ಕಾಂಕ್ರೀಟ್ನಲ್ಲಿ ಅನೇಕ ಗ್ರೇಡ್ಗಳಿರುತ್ತೆ. ಈ ಗ್ರೇಡ್ ಅಂದ್ರೆ ಏನು, ಇದರಿಂದಾಗೋ ಉಪಯೋಗ ಏನು, ಇವೆಲ್ಲದರ ಬಗ್ಗೆ ಇಂದು ತಿಳಿಯೋಣ. ಕಾಂಕ್ರೀಟ್ನ ಗ್ರೇಡ್ ಇದು ಸಿಮೆಂಟ್, ಮರಳು ಮತ್ತು ಜಲ್ಲಿಕಲ್ಲುಗಳ ಒಂದು ನಿರ್ದಿಷ್ಟ ಮಿಶ್ರಣವಾಗಿದೆ. ಇದು ಕಟ್ಟಡದ ಬಲಾಢ್ಯತೆಯ ಅವಶ್ಯಕತೆಗಳನ್ನು ಅವಲಂಬಿಸಿರುತ್ತೆ. ಇದು ಸಾಮಾನ್ಯವಾಗಿ ಐದರ ಮಲ್ಟಿಪಲ್ ಅಥವಾ ಗುಣಾಂಕದಲ್ಲಿರುತ್ತೆ. ಯಾವ ರೀತಿ ಅಂದ್ರೆ M ten, M fifteen, M twenty. ಇದರಲ್ಲಿ ಎಂ ಟೆನ್ ಅಂದ್ರೆ ಕಾಂಕ್ರೀಟ್ನ ಕಂಪ್ರೆಸಿವ್ ಸ್ಟ್ರೆಂತ್ ಇಪ್ಪತ್ತೆಂಟು ದಿನಗಳ ಕ್ಯೂರಿಂಗ್ನ ನಂತರ ten newton per M M square ಅಥವಾ ಟೆನ್ ಎಂ ಪಿ ಎ ಆಗಿರುತ್ತೆ. ಸಾಮಾನ್ಯವಾಗಿ ಗ್ರೇಡ್ ಎಂ ಟೆನ್ ಇಂದ ಎಂ ಟ್ವೆಂಟಿ ಫೈವ್ ವರೆಗಿನ ಕಾಂಕ್ರೀಟ್ ಅನ್ನ ಬಳಸಲಾಗುತ್ತೆ. ಭಾರತದಲ್ಲಿ ಮನೆಗಳ ನಿರ್ಮಾಣಕ್ಕಾಗಿ ಗ್ರೇಡ್ ಎಂ ಟ್ವೆಂಟಿಯಿಂದ ಹಿಡಿದು ಎಂ ಟ್ವೆಂಟಿ ಫೈವ್ ವರೆಗಿನ ಕಾಂಕ್ರೀಟ್ ಅನ್ನ ಬಳಸಲಾಗುತ್ತೆ. ಇದರ ಮೇಲಿನ ಕಾಂಕ್ರೀಟ್ ಅನ್ನ ವಿಶೇಷ ವಿನ್ಯಾಸ ಮಿಶ್ರಣವಿದ್ದು, ಇದನ್ನು ಎತ್ತರದ ಕಟ್ಟಡಗಳು, ನೀರಿನ ಹತ್ತಿರವಿರುವ ಅಣೆಕಟ್ಟುಗಳು, ಸೇತುವೆಗಳು, ಜಲಾಶಯಗಳ ನಿರ್ಮಾಣದಲ್ಲಿ ಬಳಸಲಾಗುತ್ತೆ. ಈಗ ನೋಡೋಣ ಈ ಗ್ರೇಡ್ಗಳಲ್ಲಿ ಸಿಮೆಂಟ್, ಮರಳು, ಜಲ್ಲಿಕಲ್ಲು ಎಷ್ಟು ಪ್ರಮಾಣದಲ್ಲಿ ಇದೆ ಅಂತ. M ten one is to three is to six, M fifteen one is to two is to four, M twenty one is to one point five is to three, M twenty five one is to one is to two. ಇಲ್ಲಿವರೆಗೂ ನಾವು ಕಾಂಕ್ರೀಟ್ನ ಗ್ರೇಡ್ಗಳ ಬಗ್ಗೆ ತಿಳಿದುಕೊಂಡ್ವಿ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ ನಾವು ಕೊಟ್ಟಿರುವಂತಹ ಕೆಳಗಿನ ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯಿರಿ. ನೋಡ್ತಾ ಇರಿ ಮನೆಯಮಾತು ಅಲ್ಟ್ರಾಟೆಕ್ನ ಜೊತೆ.